ಸಾರಿ ಐ ಆಮ್ ಸಾರಿ ಏನ್ ಲವೂಗುರು ಕಾಂಗ್ರೆಸ್ ಮೇಲೆ ಡಿಕೆ ಶಿವಕುಮಾರ್ಗೆ ಸಾರಿ ಕೇಳಿದ ತಕ್ಷಣ ಪಕ್ಷ ಶ್ರಮಿಸ್ತದ ಓಕೆ ಈಗ ಕೆ ಶಿವಕುಮಾರ್ ಸಾರಿನ ಕಾಂಗ್ರೆಸ್ ಹೈಕಮಾಂಡ್ ಒಪ್ಪದ ಆದರೆ ಆಮೇಲೆ ಜನಗಳಿಗೂ ಜನಗಳ ಓಟಿಂದ ಕಾಂಗ್ರೆಸ್ ಪಕ್ಷ ಇರೋದು ನಿಜನೇ ಆಗಿದ್ದಾರೆ ಜಾತಿ ತಾರತಮ್ಯದ ಬಗ್ಗೆ ಕಾಂಗ್ರೆಸ್ಗೆ ನಂಬಿಕೆ ಇಲ್ಲ ಎಲ್ಲರೂ ಒನ್ನದಾದರೆ ಈಗ ಡಿ ಕೆ ಶಿವಕುಮಾರ್ ಸರ್ ಏನು ಅಕ್ಸೆಪ್ಟ್ ಮಾಡಿದಿರಲ್ಲ ಅಕ್ಸೆಪ್ಟ್ ಮಾಡಿದ್ರಂತಾನೆ ಅನ್ಕೊಂತೀವಿ ನಾವೆಲ್ಲ ಯಾಕಂತ ಕಿತ್ತಾಗ್ತಾ ಇಲ್ಲ ಭಯ ಬಂದಿದೆ ಗಾಂಧಿ ಗಾಂಧಿಯಲ್ಲಿ ಗಾಂಧಿನ ಇಲ್ಲಿ ಆಮೇಲೆ ಒಂದು ವಿಚಾರ ಸ್ಪಷ್ಟಪಡಿಸಕ್ಕೆ ಇಷ್ಟಪಡ್ತೀನಿ ಐ ಆಮ್ ನಾಟ್ ಅಗೇನ್ಸ್ಟ್ ಎನಿ ಐಡಿಯಾಲಜಿ ನಾನು ಪ್ರಪಂಚದಲ್ಲಿ ಯಾವುದೇ ಐಡಿಯಾಲಜಿ ನಾನು ಅದು ವಿರುದ್ಧ ಇನ್ಕ್ಲೂಡಿಂಗ್ ಆರ್ ಎಸ್ ಎಸ್ ಆರ್ ಎಸ್ ಆರ್ ಎಸ್ ಎಸ್ ಕೆಲವು ಅಂಶಗಳನ್ನು ನಾನು ಒಪ್ತೇನೆ ಯಾವುದು ಜನರನ್ನ ನಿಲ್ಸ್ ಐ ಮೀನ್ ಸಾಮಾನ್ಯ ಜನರನ್ನ ಕರ್ಕೊಂಬಂದು ಅವ್ರ ಯೂನಿಫಾರ್ಮ್ ಹಾಕಿ ಒಂದು ಶಿಸ್ತು ತರಬೇತಿ ಕೊಡೋದು ಒಳ್ಳೆ ಮಾತುಗಳನ್ನು ಆಡೋದು ಆಮೇಲೆ ಹಿಂದೂ ಧರ್ಮದ ಬಗ್ಗೆ ಅಕಾರವಾದಂತ ಒಂದು ಅಟ್ಯಾಚ್ಮೆಂಟ್ ಇರೋದನ್ನ ನಾನು ಒಪ್ತೀನಿ ಹಂಗನ್ಬಿಟ್ಟು ಎಲ್ಲದನ್ನು ಒಪ್ತೀನಿ ಅಂತಲ್ಲ ಇವನ್ ಐ ಲೈಕ್ ಆರ್ ಎಸ್ ಎಸ್ ಸರ್ಟನ್ಲಿ ಒಂದಷ್ಟು ವಿಚಾರಗಳನ್ನ ಒಪ್ತೇವೆ ಎಲ್ಲಾ ವಿಚಾರಗಳನ್ನೂ ಒಪ್ಪಲ್ಲ ಹಂಗನ್ ಮಾದ್ರಿಗೆ ಗಾಂಧಿ ಕುಂದವ್ರನ್ನ ಕರ್ಕಂಬ ಗಾಂಧಿ ಕುಂದ ವಿಚಾರದಲ್ಲಿ ಗಾಂಧಿ ಗಾಂಧಿಯನ್ನ ಮುಂದಿಟ್ಕೊಂಡು ಕಟ್ಟದಂತ ಕಾಂಗ್ರೆಸ್ ಅಲ್ಲಿ ಈ ಯಾರೋ ಕಟ್ಟದ ಹರಿಪ್ರಸಾದ್ ನನಗೆ ತುಂಬಾ ಒಂದು ಒಳ್ಳೆ ಮಾತನ್ನ ಹೇಳಿದ್ರು ಐ ತಿಂಕ್ ರಿಯಲಿ ಗ್ರೇಟ್ ಇಂಟೆಲೆಕ್ಚುಯಲ್ ಅಂತ ಅನ್ಸುತ್ತೆ ಹರಿಪ್ರಸಾದ್ ಮೀನ್ ಬಿ ಕೆ ಹರಿಪ್ರಸಾದ್ ಅವರು ಅಲ್ರಿ ಗಾಂಧಿ ಕುಂದವರನ್ನ ಇಲ್ಲಿ ಇವರು ಗಾಂಧಿ ತತ್ವಗಳನ್ನ ಪಾಲಿಸ್ಕೊಂಡ್ ಬಂದಂತ ಕಾಂಗ್ರೆಸ್ ಅಲ್ಲಿ ಗಾಂಧಿ ಕೊಂದು ಕೊಂದವರ ಬಗ್ಗೆ ಆಡಿ ಹೋಗಿದ್ರೆ ಬೇಜಾರಾಗಲ್ವಾ ಅದು ಶಿಸ್ತು ಕ್ರಮ ಅದನ್ನ ಹೇಳ್ಬೇಕಾಗಿ ಡಿ ಕೆ ಶಿವಕುಮಾರ್ ಅವ್ರಿಗೆ ಗೊತ್ತಿದೆ ಅನುಭವ ಇದೆ ಅಂತಂದ್ರು ಡಿ ಕೆ ಶಿವಕುಮಾರ್ ಎಲ್ಲ ಇದೆ ಗೇಮ್ ಆಡ್ತಾ ಇದ್ದಾರೆ ಬಿ ಕೆ ಹರಿಪ್ರಸಾದ್ ಈ ಕಾಂಗ್ರೆಸ್ ಅನ್ನ ಮುಣಗಿಸೋದೇ ಡಿ ಕೆ ಶಿವಕುಮಾರ್ ಇನ್ನೂ ಮಡಿಕೆ ಅಂದ್ರೆ ಈಸ್ ಲೈಕ್ ಟ್ವಿಂಕ್ಲಿಂಗ್ ಬಾಂಬ್ ಇದ್ದಂಗೆ ಒಳಗಡೆ ಈ ಒಂದು ಕಾಂಗ್ರೆಸ್ ಅಲ್ಲಿ ಒಂಥರ ಬಾಂಬ್ ಇದ್ದಂಗೆ ಹೋಗ್ಬೇಕಾದ್ರೆ ತಾನು ಉಡಾಯ್ ಉಡ ಉಡಾಯಿಸ್ಕೊಂತಾನೆ ಬಾಂಬನೇ ನಿಜವಾದ ಬಾಂಬ್ ಅಲ್ಲ ಹೇಳ್ತಾ ಇರೋದು ಐವಿಂಕ್ಲಿಂಗ್ ಬಟ್ ಟ್ವಿಕ್ಲಿಂಗ್ ಬಾಂಬ್ ಇದ್ದಂಗೆ ಅಂತ ಯಾವ ಟೈಮಲ್ಲಿ ಹೊಡೆದಾಗುತ್ತಾ ಗೊತ್ತಿಲ್ಲ ಅದು ನಾಶ ಆಗುತ್ತೆ ಜೊತೆಲಿ ಕಾಂಗ್ರೆಸ್ ಪಕ್ಷ ನಾಶ ಮಾಡ್ತಾರೆ ಹಾಗಾಗಿ ಖಂಡಿತವಾಗಿ ಐ ಥಿಂಕ್ ಯು ಡೋಂಟ್ ಡಿಸರ್ವ್ ಏನೋ ಕಾಂಗ್ರೆಸ್ ಪಕ್ಷ ಈ ಮರ್ಸಿಯನ್ನ ತಗೊಳ್ಬಾರ್ದು ಅಂತ ಒಂದು ಮಾತು ಹೇಳುತ್ತ ಎರಡನೇ ಮಾತು ಈಗ ಒಕ್ಕಲಿಗ ಡಿ ಕೆ ಶಿವಕುಮಾರ್ ಈತನಿಗೆ ನೀವು ಸಾರಿ ಕಾಂಗ್ರೆಸ್ ಅಕ್ಸೆಪ್ಟ್ ಮಾಡೋದಾದ್ರೆ ರಾಜನಂಗು ಕೆಎನ್ ರಾಜನಂಗು ಆ ಸಾರಿನ ಅಕ್ಸೆಪ್ಟ್ ಮಾಡಿ ಮತ್ತೆ ಕ್ಯಾಬಿನೆಟ್ ಕೊಡಬೇಕು ಅಂತ ಇದು ಕರ್ನಾಟಕದ ಜನರ ಕೂಗು ಬಸವಣ್ಣನವರ ತತ್ವ ಸಿದ್ಧಾಂತಗಳಲ್ಲಿ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಲ್ಲಿ ಕೋಮೆ ಅವರ ತತ್ವ ಸಿದ್ಧಾಂತಗಳಲ್ಲಿ ಆ ಸಿದ್ಧಾಂತಕ್ಕೆ ಬದ್ಧರಾಗಿದ್ದು ಗಾಂಧಿ ತತ್ವಕ್ಕೆ ಬದ್ಧರಾಗಿರುವ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಕೇಳೋದೇನು ಅಂತಂದ್ರೆ ಈ ಈ ಬಂಡೆ ಸಾರಿನ ಎಸೆಪ್ ಮಾಡ್ಕೊಂಡ್ರಲ್ಲ ಈಗ ಮತ್ತೆ ಮತ್ತೆ ಸುರೇಶ್ ಕೆತ್ತಾನೆ ಇರ್ಲಿ ನಿಮ್ ನಿಮ್ಮನ್ನ ಸ್ಫೋಟನೆ ಕಾಂಗ್ರೆಸ್ ಉಡಾಯಿಸ್ಬಿಟ್ಟೆ ಆತನ ನಾಶ ಆಗೋದು ಇರ್ಲಿ ಈಗ ರಾಜೇಣ್ಣನು ಕೂಡ ಸಾರಿ ಹೇಳ್ತಾರೆ ವಾಪಸ್ ತಗೊಳ್ಳಿ ನಾವು ರಾಹುಲ್ ಗಾಂಧಿಗೂ ಕೇಳದಿದ್ದಾನೆ ಸೋನಿಯಾ ಗಾಂಧಿ ಅವರು ಕೇಳದಿದ್ದೇನೆ ಏನೋ ರಾಜಣ್ಣನು ಸಾರಿ ಕೇಳ್ತಾರೆ ಪುಟ್ ಬ್ಯಾ ಯಾಕಂದ್ರೆ ರಾಜಣ್ಣ ಸಂಘರ್ಷದ ಸಮುದಾಯಗಳನ್ನ ರೆಪ್ರೆಸೆಂಟ್ ಮಾಡುವಂತಹ ವ್ಯಕ್ತಿ ಆತನ ವಾಪಸ್ ತಗೊಳ್ಳಲೇಬೇಕು ಯಾಕೆ ಒಕ್ಕಲಿಗ ಅಂತ ಕ್ಲೈಮ್ ಮಾಡ್ಕೊಂಡ್ಬಿಟ್ರೆ ಡಿ ಕೆ ಶಿವಮೊಮ್ಮೆ ತಗೊಳ್ಬಹುದು ಶೋಷಣೆಗಳನ್ನ ವಿರುದ್ಧ ಏನು ಧ್ವನಿ ಧ್ವನಿ ಮತ್ತಿ ಎತ್ತಿ ನಿಂತ ಸಮುದಾಯದ ರೆಪ್ರಸೆಂಟೇಟಿವ್ ಆತನ್ನು ವಾಪಸ್ ತಗೊಂಡ್ಲೇಬೇಕು ಅಂಡ್ ದಿಸ್ ಇಸ್ ಅವರ್ ಡಿಮ್ಯಾಂಡ್ ಥ್ಯಾಂಕ್ ಯು